Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಇಂದು. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದರೆ, ಸಿಂಪಲ್ ನನ್ನ ಡೇ ಹೇಗೆ ಇವತ್ತು ಇತ್ತು ಅಂತ ಸ್ವಲ್ಪ ವಿಡಿಯೋಸ್ನ ಮಾಡಿಕೊಂಡಿದ್ದೆ. ನಾನು ಇವತ್ತು ಮಾರ್ನಿಂಗ್ ಎದ್ಬಿಟ್ಟು ಆ್ಯಕ್ಚುಲಿ ಸ್ನಾನ ಮಾಡಿಕೊಂಡು ನಾನು ಇವತ್ತು ಪೂಜೆ ಎಲ್ಲ ಏನೂ ಮಾಡಲಿಲ್ಲ. ಬೆಳಗ್ಗೆ ನಮ್ಮ ಮಮ್ಮಿನೇ ಪೂಜೆ ಮಾಡಿ ತಿಂಡಿ ಎಲ್ಲ ರೆಡಿ ಮಾಡಿದರು. ಅದಾದಮೇಲೆ ನನ್ನ ಕೆಲಸ ಸ್ಟಾರ್ಟ್ ಆಯಿತು. ನಾನು ಅದಕ್ಕೆ ಇವತ್ತು ವಾರ್ಡ್ರೋಬ್ ಆದರೂ ಕ್ಲೀನ್ ಮಾಡೋಣ ಅಂಥೇಳಿ, ನೀಟಾಗಿ ಆರ್ಗನೈಸ್ ಮಾಡೋಣ ಅಂಥೇಳಿ ಮೀಶೋದಿಂದ ಸ್ಯಾರಿ ಆರ್ಗನೈಸರ್ ತರಿಸಿದ್ದೆ ಅಂತ ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ನಲ್ಲ. ಸೊ ಅದರಲ್ಲೆಲ್ಲ ಸ್ಯಾರೀಸ್ ಎಲ್ಲ ಜೋಡಿಸಿ ಒಂದು ಕಡೆ ಫ್ಯಾನ್ಸಿ ಸ್ಯಾರೀಸ್, ಒಂದು ಕಡೆ ಸಿಲ್ಕ್ ಸ್ಯಾರೀಸ್ ಈ ರೀತಿ ಜೋಡಿಸಿ ಇಡ್ತಾಯಿದ್ದೆ. ಹಾಗೆ ನನ್ನ ಹಸ್ಬೆಂಡಿಂದ ಐರನ್ ಆಗಿರೋ ಶರ್ಟ್ಸ್ ಎಲ್ಲ ಹ್ಯಾಂಗರಿಗೆ ಹಾಕೋಣ, ತುಂಬಾ ಗಲೀಜಾಗ್ಬಿಟ್ಟಿತ್ತು ಆ್ಯಕ್ಚುಲಿ ವಾರ್ಡ್ರೋಬು. ಹಾಗಾಗಿ ಕ್ಲೀನ್ ಮಾಡೋಣ ಅಂತೇಳಿ ಕ್ಲೀನ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನನಗಂತೂ ಇದು ಬೇಗ ಮುಗಿಯುತ್ತೆ ಅಂತೇಳಿ ತಕ್ಕೊಂಡ್ರೆ ಅಪ್ಪ ದೇವರೇ, ಮುಗಿಯೋ ಅಷ್ಟರಲ್ಲಿ ಸುಸ್ತು ಅಂದರೆ ಸುಸ್ತಾಗೋಯಿತು. ಅಷ್ಟು ಕೆಲಸ ಹಿಡಿಯುತ್ತೆ ಆ್ಯಕ್ಚುಲಿ. ಈಗ ನಂದು ಏನೇನು ಇನ್ನೂ ಅನ್ಸ್ಟಿಚ್ಡ್ ಇನ್ನೂ ಫಿಟ್ಟಿಂಗೆಲ್ಲ ಮಾಡ್ಕೊಂಡಿಲ್ವಲ್ಲ, ಆ ಡ್ರೆಸ್ಸಸ್ನೆಲ್ಲ ಒಂದು ಕಡೆ ಇಡ್ತಾಯಿದ್ದೀನಿ. ಹಾಗೇ ಫಿಟ್ಟಿಂಗ್ ಆಗಿರೋ ಡ್ರೆಸ್ಸಸ್ ಎಲ್ಲ ಒಂದು ಕಡೆ ಇಡ್ತಾಯಿದ್ದೀನಿ. ಕೆಳಗಡೆ ನಾನು ಅಷ್ಟು ಜಾಸ್ತಿ ಯೂಸ್ ಮಾಡಲ್ವಲ್ಲ, ಆ ಡ್ರೆಸ್ಸಸ್ನೆಲ್ಲ ನಾನು ಕೆಳಗಡೆ ಇಟ್ಬಿಟ್ಟಿದ್ದೀನಿ. ಮೇಲ್ಗಡೆ ಎಲ್ಲ ಸ್ಯಾರೀಸ್ನ ಆರ್ಗನೈಸ್ ಮಾಡಿದ್ದೀನಿ. ಹಾಗೆ ನನ್ನ ಗ್ರ್ಯಾಂಡ್ ಡ್ರೆಸ್ಸಸ್ ಎಲ್ಲ ಇಟ್ಕೊಂಡಿದ್ದೀನಿ. ಡೈಲಿ ನನ್ನ ಕಾಲೇಜಿಗೆ ಸ್ಯಾರಿ ಇವಾಗ ಬೇಕು, ಬಿ ಎಡ್ಡಿಗೆ ಜಾಯ್ನ್ ಆಗಿರೋದ್ರಿಂದ ಸ್ಯಾರಿ ವ್ಯಾಲ್ಯೂ ಏನಂತ ಗೊತ್ತಾಗ್ತಾಯಿದೆ. ನಾನೇನು ಮಾಡಿದ್ದೆ ಅಂದರೆ, ಕಡಿಮೆ ರೇಟಿನ ಸ್ಯಾರಿ ತೊಗೊಳ್ಳೋದು ಬೇಡ, ನಾನೇನು ಡೈಲಿ ಸ್ಯಾರಿ ಉಡೋದಿಲ್ಲ ಅಂಥೇಳಿ ಅಕೇಶ್ನಲಿ ಯಾವಾಗಾದರೂ ಫಂಕ್ಷನ್ಸು ಏನಾದರೂ ಪೂಜೆ ಹಬ್ಬ ಇದ್ದಾಗ ಮಾತ್ರ ಉಡ್ತೀನಿ ಅಂತ ತೊಗೊಳೋ ಸ್ಯಾರೀಸ್ ಎಲ್ಲ ಕಾಸ್ಟ್ಲಿ ಸ್ಯಾರೀಸ್ ತಗೊಂಡು ದೊಡ್ಡ ತಪ್ಪು ಮಾಡಿಬಿಟ್ಟೆ. ಇವಾಗ ಅನ್ನಿಸ್ತಾ ಇದೆ, ಅಯ್ಯೋ ನಾನು ಒಂದು ಕಡಿಮೆ ರೇಟಿನ ಸ್ಯಾರೀಸ್ ತೊಗೊಂಡಿದ್ರೆ ಬಿ ಎಡ್ಡಿಗೆ ಎಷ್ಟು ಹೆಲ್ಪ್ ಆಗ್ತಿತ್ತು. ಡೈಲಿ ಗ್ರ್ಯಾಂಡ್ ಸ್ಯಾರೀಸ್ ಉಟ್ಕೊಂಡು ಹೋಗೋದಕ್ಕೆ ಆಗೋದಿಲ್ಲ, ನಾರ್ಮಲ್ ಸ್ಯಾರೀಸೇ ನನಗೆ ಇತ್ತೀಚೆಗೆ ಇಷ್ಟ ಆಗ್ತಾಯಿದೆ. ತೊಗೊಂಡಿರೋ ಸ್ಯಾರೀಸ್ ಯಾವೂ ನಾನಿನ್ನೂ ಉಟ್ಟೇ ಇಲ್ಲ ಒಂದು ರೌಂಡು. ಆಲ್ರೆಡಿ ಆ ಸ್ಯಾರಿಗಳ್ನ ಉಡೋಕ್ಕೆ ಇಷ್ಟ ಇಲ್ಲ. ನೋಡೋಣ, ಕಡಿಮೆ ರೇಟಿನ ಸ್ಯಾರೀಸ್ ಒಂದು ಎರಡು ಮೂರು ತೊಗೊಂಡು ಬ್ಲೌಸಸ್ ರೆಡಿ ಮಾಡಿಕೊಂಡ್ರೆ ಆಯಿತು ಅಂತೇಳಿ ಸುಮ್ಮನಾದೆ.
ಫ್ರೆಂಡ್ಸ್, ನಾನು ಅದನ್ನೆಲ್ಲ ಮುಗಿಸ್ಬಿಟ್ಟು ಸಾಂಬಾರು ಮಾಡೋಣ, ಟೈಮ್ ಆಗಿದೆ ಅಂತೇಳಿ ಅರ್ಧಂಬರ್ಧ ಕ್ಲೀನ್ ಮಾಡಿ ಬಂದು ಸಾಂಬಾರಿಗೆ ಹೆಚ್ಚ್ತಾಯಿದ್ದೀನಿ. ನಮ್ಮ ಹಳ್ಳಿ ಕಡೆ ಮಸ್ಸೊಪ್ಪು ಅಂತೇಳಿ ಇದು ಫೇಮಸ್ ಸಾಂಬಾರು, ತುಂಬ ಇಷ್ಟಪಟ್ಟು ತಿಂತಾರೆ. ಆ್ಯಕ್ಚುಲಿ ಸಬ್ಬಸಿಗೆ ಸೊಪ್ಪು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಒಂದು 5ರಿಂದ 6 ಟೊಮೊಟೊ ತೊಗೊಂಡಿದ್ದೀನಿ. ಇವಾಗ ಟೊಮೊಟೊ ಸೋವೆ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಹಾಕೋಣ ಅಂತೇಳಿ ಹಾಕ್ತಾಯಿದ್ದೀನಿ. ಹಾಗೆ ನಾನು ಕುಕ್ಕರಲ್ಲಿ ಬೇಳೆ ತೊಳೆದು ಒಂದು ವಿಷಲ್ ಕೂಗಿಸಿಟ್ಕೊಂಡಿದ್ದೀನಿ. ಅದಕ್ಕೆ ನಾನಿವಾಗ ಟೊಮೊಟೊ ಹಾಗೆ ತೊಳೆದಿಟ್ಟಿರ್ತಕ್ಕಂತಹ ಸಬ್ಬಸಿಗೆ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಕ್ಲೀನಾಗಿ ತೊಳಿಬೇಕು ಫ್ರೆಂಡ್ಸ್, ಸೊಪ್ಪಲ್ಲಿ ಸ್ವಲ್ಪ ಮಣ್ಣೆಲ್ಲ ಇರುತ್ತೆ. ಹಾಗೆ ಹಸಿಮೆಣ್ಸಿನ್ಕಾಯಿ, ಇದಕ್ಕೆ ಖಾರ ಪುಡಿ ಯೂಸ್ ಮಾಡಲ್ಲ ಫ್ರೆಂಡ್ಸ್, ಹಸಿರು ಮೆಣಸಿನ್ಕಾಯಿನ ಯೂಸ್ ಮಾಡ್ತೀವಿ. ಈ ರೆಸಿಪಿ ಬಂದುಬಿಟ್ಟು ನಮ್ಮ ಫ್ಯಾಮಿಲಿ ರೆಸಿಪಿನೇ ಅಂತ ಹೇಳ್ಬೋದು. ನಮ್ಮ ಅತ್ತೆ ಅವರಾಗಿರ್ಬೋದು, ನಮ್ಮ ಅಜ್ಜಿ ಅವರೆಲ್ಲರೂ ಇದನ್ನೇ ಸಾಂಬಾರು ಮಾಡ್ತಾರೆ. ಹಾಗೆ ಬೆಳ್ಳುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಈಗ ಒಂದು 3ರಿಂದ 4 ವಿಷಲ್ ಕೂಗಿಸ್ಕೊಂಡ್ಬಿಟ್ಟು ನೋಡಿ ಈ ರೀತಿ ಒಂದು ಮ್ಯಾಶರ್ ತೊಗೊಂಡು ನೀಟಾಗಿ ನಾನು ಮ್ಯಾಶ್ ಮಾಡ್ತಾಯಿದ್ದೀನಿ. ನೀಟಾಗಿ ಎಷ್ಟಾಗುತ್ತೋ ಅಷ್ಟು ಕ್ಲೀನಾಗಿ ಮ್ಯಾಶ್ ಮಾಡ್ಕೊಳ್ಳಿ. ಹಾಗೆ ಒಗ್ಗರಣೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಈಗ ಸಾಂಬಾರಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಾಸಿವೆ ಹಾಗೆ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಮತ್ತು ಜೀರಿಗೆ ಇವೆರಡು ಚಿಟಪಟ ಅಂತ ಸಿಡಿದ ಮೇಲೆ ಇಲ್ಲಿ ನಾನು ಹೆಚ್ಚಿಟ್ಕೊಂಡಿರ್ತಕ್ಕಂತಹ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಹಾಗೆ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಈಗ ನಾನು ಸ್ವಲ್ಪ ಹಿಂಗೆ ಯೂಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಿಂಗೆ ಯೂಸ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು, ಶೀತ ಎಲ್ಲ ಆಗೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾನು ಹಿಂಗನ್ನ ಯೂಸ್ ಮಾಡ್ತೀನಿ. ಹಾಗೆ ಮ್ಯಾಶ್ ಮಾಡ್ಕೊಂಡಿದ್ವಲ್ಲ ಆ ಸಾಂಬಾರು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಕೇರ್ಫುಲ್ಲಾಗಿ ಇರಬೇಕು ಫ್ರೆಂಡ್ಸ್ ಈ ಟೈಮಲ್ಲಿ, ಸಿಡಿದು ಬಿಡುತ್ತೆ ಇಲ್ಲಾಂದರೆ ಬಿಸಿ ಮತ್ತು ಅದಕ್ಕೆ. ಆಮೇಲೆ ಕುದೀತಾ ಇರುವಾಗ ಒಂದು ಸ್ಪೂನ್ ನಾನು ಮನೆಯಲ್ಲೇ ಅಮ್ಮ ಪ್ರಿಪೇರ್ ಮಾಡಿರೋ ಸಾಂಬಾರು ಪುಡಿನ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಹಾಗೆ ಹುಣಸೆ ಹಣ್ಣಿನ ರಸನ ಲಾಸ್ಟಲ್ಲಿ ಆ್ಯಡ್ ಮಾಡಿಕೊಂಡ್ರೆ ಮುಗೀತು. ಇಷ್ಟೇ ಈ ಸಾಂಬಾರು ಸಖತ್ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಮಸ್ಸೊಪ್ಪು ಅಂತೇಳಿ ಕರೀತಾರೆ ನಮ್ಮ ಹಳ್ಳಿ ಕಡೆ. ನೀವು ಒಂದು ಸಲ ಈ ರೆಸಿಪಿನ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಒಂದೇ ಥರದ ಸೊಪ್ಪು ಇರಬೇಕು ಅಂತೇನಿಲ್ಲ, ನೀವು ಯಾವ ಸೊಪ್ಪು ಬೇಕಾದರೂ ತೊಗೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಮುದ್ದೆ ಜೊತೆ ಅಂತೂ ಸಖತ್ತಾಗಿರುತ್ತೆ. ಹಾಗೆ ರೈಸ್ ಮಾಡೋದಕ್ಕೂ ಕೂಡ ಇಟ್ಟಿದ್ದೆ, ಸಾಂಬಾರು ರೆಡಿಯಾಗಿದೆ. ಹಾಗೆ ರೈಸ್ ಮಾಡೋದಕ್ಕೆ ಇಟ್ಟಿದ್ದೆ, because ನಮ್ಮ ಡ್ಯಾಡಿ ಅವರೆಲ್ಲ ಬೇಗ ಊಟ ಮಾಡ್ತಾರೆ ಆದ್ದರಿಂದ. ಈಗ ನೆಕ್ಸ್ಟು ರೆಡಿ ಮಾಡಿದ ಮೇಲೆ ಎಲ್ಲ ಪಾತ್ರೆಗಳನ್ನೆಲ್ಲ ತೊಳ್ಕೊಳ್ತಾ ಇದ್ದೀನಿ. ನನಗಂತೂ ಇವತ್ತು ವಾರ್ಡ್ರೋಬ್ ಕ್ಲೀನ್ ಮಾಡೋಕೆ ಹಚ್ಕೊಂಡು, ಯಾಕಾದರೂ ಕ್ಲೀನ್ ಮಾಡೋಕೆ ಹಚ್ಕೊಂಡು ಅಂತ ಸುಸ್ತಾಗ್ಬಿಡ್ತು.
ಮನೆ ಹತ್ರ ಬೇರೆ ತುಂಬ ಕೆಲಸ ಇತ್ತು. ಅಡಿಕೆ ಎಲ್ಲ ಹೊರಗಡೆ ಹಾಗೆ ಒಣಗಾಕಿದ್ರು, ಅದನ್ನೆಲ್ಲ ಇವತ್ತು ಒಳಗಡೆ ಹಾಕ್ತಾಯಿದ್ರು. ಹಾಗೆ ಗೋಟು ಸಹ ಒಣಗಾಕಿದ್ರು. ಮಳೆ ಬಂದಿರೋದ್ರಿಂದ ಫುಲ್ ಎಲ್ಲ ರಾಣ ಆಗಿ ಮತ್ತೆ ಒಣಗಿಸ್ತಾ ಇದ್ದರು ಫ್ರೆಂಡ್ಸ್. ಹಾಗೆ ನಾನು ಎಲ್ಲ ಪಾತ್ರೆಗಳ್ನ ತೊಳಿತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ಪಾತ್ರೆ ತೊಳೆಯೋದಂದರೆ ಆಗೋದೇ ಇಲ್ಲ, ನಮ್ಮ ಮಮ್ಮಿನೇ ಯಾವಾಗಲೂ ತೊಳೆಯೋದು. ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ, ಅವ್ರು ಬರೋಷ್ಟರಲ್ಲಿ ಹೆಲ್ಪ್ ಮಾಡೋಣ ಅಂತೇಳಿ ತೊಳಿತಾ ಇದ್ದೀನಿ. ನಾನೇನಿದ್ರು ಎಷ್ಟು ಬೇಕಿದ್ದರೂ ಅಡುಗೆ ಮಾಡ್ತೀನಿ. ಕಸ ಹೊಡೆಯೋದು, ಅಡುಗೆ ಮಾಡೋದು ಎಲ್ಲ ಇದು ನನ್ನ ಡಿಪಾರ್ಟ್ಮೆಂಟು. ನಮ್ಮ ಮಮ್ಮಿದು ಬಟ್ಟೆ ವಾಶು ಮತ್ತು ಪಾತ್ರೆ ತೊಳೆಯೋದು ಇದೆಲ್ಲ ನಮ್ಮ ಮಮ್ಮಿ ಡಿಪಾರ್ಟ್ಮೆಂಟು. ನಮ್ಮ ಮಮ್ಮಿ ಅಡುಗೆನೇ ಮಾಡಲ್ಲ ಅಂತೇನಿಲ್ಲ, ನಮ್ಮ ಮಮ್ಮಿ ಅಡುಗೆನೂ ಮಾಡ್ತಾರೆ. ಅಂದರೆ ಜಾಸ್ತಿ ನಾನೇ ಮಾಡೋದು ನಮ್ಮ ಮನೇಲಿ. ಇದನ್ನೆಲ್ಲ ಮಾಡೋಷ್ಟ್ರಲ್ಲಿ ಸುಸ್ತಾಯಿತು. ಹಾಗೆ ಸ್ವಲ್ಪ ಮೈಂಡ್ ಫ್ರೆಶ್ ಆಗಲಿ ಅಂತ ಟೀ ಕುಡಿತಾ ಇದ್ದೀನಿ. ನಮ್ಮ ಹಳ್ಳಿ ಕಡೆ ಪ್ಯೂರ್ ಹಾಲು ಸಿಗುತ್ತೆ ಫ್ರೆಂಡ್ಸ್. ಎಮ್ಮೆ ಹಾಲು ಎಷ್ಟು ಸಖತ್ತಾಗಿರುತ್ತೆ ಅಂದರೆ ನಾವು ಇದರಲ್ಲೇ ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ ಎಲ್ಲ ಇದರಲ್ಲೇ ಮಾಡ್ತೀವಿ, ಸಖತ್ತಾಗಿರುತ್ತೆ. ಸೊ ಜಿಂಜರ್ ಟೀ ಮಾಡಿದ್ದೆ, ಜಿಂಜರ್ ಟೀ ರೆಡಿ ಆಯಿತು. ಈಗ ಡ್ಯಾಡಿ ಮತ್ತು ಇನ್ನೊಬ್ಬರು ಹಾಲೇಶಣ್ಣ ಅಂತ ಇದ್ದರು, ಅವರಿಬ್ರಿಗೂ ಕೊಡೋಣ ಅಂತೇಳಿ ತೊಗೊಂಡೋಗ್ತಾಯಿದ್ದೀನಿ. ನಾನು ಜಾಸ್ತಿ ಕುಡಿಯಲ್ಲ, ಕುಡಿಬೇಕು ಅನಿಸುತ್ತೆ, ಆದ್ರೂ ಸ್ವಲ್ಪನೇ ಕುಡಿತೀನಿ. ಹಾಗಾಗಿ ಡ್ಯಾಡಿ ಅವರಿಗೆ ತೊಗೊಂಡೋಗೋಣ ಅಂತೇಳಿ ತೊಗೊಂಡೋಗ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಿನ್ನೆ ಅಕ್ಕಿ ಎಲ್ಲ ಭತ್ತ ಎಲ್ಲ ಒಣಗಾಕಿದ್ರಲ್ಲ, ಅದನ್ನು ಮಿಲ್ ಮಾಡಿಸ್ಕೊಂಬಂದು ಒಣಗಾಕಿದ್ದಾರೆ ಅಕ್ಕಿನ. ಈ ರೀತಿ ಒಂದು 2-3 ಡೇಸ್ ಗಾಳಿಗೆ ಹಂಗೆ ನೆರಳಲ್ಲಿ ಆರಿಸ್ಬೇಕು. ನೋಡಿ ಗೋಟೆಲ್ಲ ಒಣಗಿಸ್ತಾ ಇದ್ದಾರೆ. ಮಳೆ ಬಂದಿತ್ತು ಅರ್ಲಿ ಮಾರ್ನಿಂಗ್ ಇವತ್ತು ನಮ್ಮೂರಲ್ಲಿ. ಸೊ ಇನ್ನು ಅಡಿಕೆ ಎಲ್ಲ ತೊಗೊಂಡೋಗಿ ಸ್ಟೋರ್ ರೂಮಲ್ಲಿ ಹಾಕಿದ್ದಾರೆ. ನೋಡಿ ನಮ್ಮ ರಾಕಿನ ಕೂಡಾಕ್ಬಿಟ್ಟಿದ್ದಾರೆ. ಇವಾಗ ಗೋರ್ಬಲ್ ತೊಗೊಂಡೋಗೋಕೆ ಯಾರೋ ಬರ್ತಾರೆ ಅಂತ ಪಾಪ ಟೆರೆಸ್ ಮೇಲ್ಗಡೆ ಕೂಡಾಕ್ಬಿಟ್ಟಿದ್ದಾರೆ. ಅವನಿಗೆ ಹೊರಗಡೆ ಬರಬೇಕಂತ ಇಷ್ಟ.
ಫ್ರೆಂಡ್ಸ್, ನಾನು ನಿಮ್ಗೆ ಇವಾಗ ಒಂದು ಬೆಸ್ಟ್ ಸ್ಕಿನ್ ಕೇರ್ ಫೇಸ್ ಪ್ಯಾಕ್ನ ಮನೆಯಲ್ಲೇ ಹೇಗೆ ಪ್ರಿಪೇರ್ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ. ಇದರಿಂದ ಪಿಂಪಲ್ ಎಲ್ಲ ಹೋಗುತ್ತೆ, ಹಾಗೆ ಡಾರ್ಕ್ ಸರ್ಕಲ್ಸ್, ಪಿಂಪಲಿಂದ ಬಂದಿರುವಂತಹ ಮಾರ್ಕ್ಸ್, ಹಾಗೆ ಸ್ಕಿನ್ ಗ್ಲೋ ಕೂಡ ಆಗುತ್ತೆ. ಈ ಫೇಸ್ ಪ್ಯಾಕ್ ಯಾವ ರೀತಿ ರೆಡಿ ಮಾಡೋದು ಅಂತ ನೋಡ್ಕೊಂಡು ಬನ್ನಿ.
ಫ್ರೆಂಡ್ಸ್, ಫಸ್ಟು ನಾನು ಹಸಿ ಹಾಲನ್ನ ತೊಗೊಂಡು ಬಂದಿದ್ದೀನಿ ಒಂದು ಬೌಲಲ್ಲಿ. ಇದಕ್ಕೆ ನಾನಿವಾಗ ವೈಲ್ಡ್ ಟರ್ಮರಿಕ್ ಅಂತ ಏನು ಹೇಳ್ತಾರೆ, ಕಸ್ತೂರಿ ಅರಿಶಿನ ಅಂತ, ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಪಿಂಪಲ್ ಕಲೆಗಳಿಗೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ನೋಡಿ, ಟೆಂಪಲ್ ಟರ್ಮರಿಕ್ ಪೌಡರ್ ಅಂತ ಬರ್ತಿದೆ ಅದ್ರ ಮೇಲ್ಗಡೆ. ಇದಕ್ಕೆ ನಾನು ಇವಾಗ ಟೀ ಟ್ರೀ ಆಯಿಲ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಟೀ ಟ್ರೀ ಆಯಿಲಿಂದ ತುಂಬಾ ಬೆನಿಫಿಟ್ಸ್ ಇದೆ. ಇದು ಆಲ್ರೆಡಿ ನಿಮಗೆ ನಾನು ಲಾಸ್ಟ್ ವೀಡಿಯೋಸಲ್ಲೆಲ್ಲ ಹೇಳಿದ್ದೀನಿ, ಪಿಂಪಲ್ ಕಾಸಿಂಗ್ ಬ್ಯಾಕ್ಟೀರಿಯಾಗೆಲ್ಲ ಎಷ್ಟು ಇಂಪಾರ್ಟೆಂಟ್ ಅಂತ. ಈಗ ನಾನು ಸ್ಯಾಂಡಲ್ವುಡ್ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. ಆಲ್ಪ್ಸ್ ಗುಡ್ನೆಸ್ ಅವ್ರದ್ದು ಸ್ವಲ್ಪ ಸ್ಯಾಂಡಲ್ವುಡ್ ಪೌಡರ್ನ ತಗೊಂಡಿದ್ದೀನಿ. ಶ್ರೀಗಂಧ ಕೂಡ ಅಷ್ಟೇ, ಪಿಂಪಲ್ನ ತುಂಬ ಅವಾಯ್ಡ್ ಮಾಡುತ್ತೆ, ಪಿಂಪಲ್ ಮಾರ್ಕ್ಸ್ನೂ ಕೂಡ ಅಷ್ಟೇ. ಈಗ ರೋಸ್ ಪೆಟಲ್ ಪೌಡರ್ ತೊಗೊಂಡಿದ್ದೀನಿ. ಇದನ್ನು ಆ್ಯಡ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸ್ಕಿನ್ ಗ್ಲೋ ಆಗುತ್ತೆ.
ಒಂದು ಸ್ಕಿನ್ ಮೇಲ್ಗಡೆ ಅದು ಒಂದು ರೇಡಿಯಂಟ್ ಗ್ಲೋ ಬರುತ್ತೆ. ಸೊ ಅದು ಹಾಗಾಗಿ ಆರೆಂಜ್ ಪೀಲ್ ಪೌಡರ್ ನಿಮ್ಮೆಲ್ಲರಿಗೂ ಗೊತ್ತಿದ್ದೇ ಇದೆ, ಇದು ಪಿಂಪಲ್ ಕಾಸಿಂಗ್ ಬ್ಯಾಕ್ಟೀರಿಯಾಗೆ ತುಂಬ ಒಳ್ಳೆಯದು, ಪಿಂಪಲ್ ಅವಾಯ್ಡ್ ಮಾಡುತ್ತೆ. ಸೊ ಹಾಗಾಗಿ ಆರೆಂಜ್ ಪೀಲ್ ಪೌಡರ್ನ ತೊಗೊಂಡಿದ್ದೀನಿ. ಹಾಗೆ ಲಾಸ್ಟಲ್ಲಿ ಸ್ವಲ್ಪ ಮುಲ್ತಾನಿ ಮಿಟ್ಟಿನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಮುಲ್ತಾನಿ ಮಿಟ್ಟಿ ಬಗ್ಗೆ ನಿಮಗೆ ಆಲ್ರೆಡಿ ಗೊತ್ತಿರಬೇಕು. ಇದು ಆ್ಯಕ್ಚುಲಿ ಆಯಿಲಿ ಸ್ಕಿನ್ ಇರೋರಿಗೆ ತುಂಬಾ ಒಳ್ಳೆಯದು. ಆಯಿಲ್ ಸ್ಕಿನ್ ಇರೋರಿಗೆ ತುಂಬ ಪಿಂಪಲ್ ಆಗ್ತಾ ಇರುತ್ತೆ, ಅದರಿಂದ ಇದು ಸ್ಕಿನ್ನಲ್ಲಿರೋ ಆಯಿಲೆಲ್ಲ ಅಬ್ಸರ್ವ್ ಮಾಡುತ್ತೆ. ಹಾಗಾಗಿ ಮುಲ್ತಾನಿ ಮಿಟ್ಟಿ ಬೆಸ್ಟ್ ಅಂತಲೇ ಹೇಳ್ಬೋದು ಪಿಂಪಲ್ ಹಾಗೆ ಪಿಂಪಲ್ ಮಾರ್ಕ್ಸ್ಗೆ ಕೂಡ. ನೋಡಿ ಫ್ರೆಂಡ್ಸ್, ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನಾನು ಒಂದು ಫೈನ್ ಪೇಸ್ಟ್ ಆಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಫೇಸ್ ಪ್ಯಾಕ್ ಅದಕ್ಕೆ ನಾನು ಇದನ್ನು ತಯಾರು ಮಾಡಿಕೊಂಡು ನೋಡಿ, ಕನ್ಸಿಸ್ಟೆನ್ಸಿ ನಿಮಗೆ ಎಷ್ಟು ಬೇಕು, ಕ್ವಾಂಟಿಟಿ ಎಷ್ಟು ಬೇಕು ಅಂತೇಳಿ ನಿಮಗೆ ಗೊತ್ತಾಗುತ್ತೆ, ಅಷ್ಟು ನೀವು ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ.
ಫ್ರೆಂಡ್ಸ್, ಫೇಸ್ ಪ್ಯಾಕ್ ಯಾವ ರೀತಿ ರೆಡಿ ಮಾಡೋದು ಅಂತ ನೋಡ್ಕೊಂಬಂದ್ರಲ್ಲ. ಸೊ ನಾನು ಈಗಾಗಲೇ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಇನ್ನೊಂದು ಸಲ ಫೇಸ್ನ ಕ್ಲೀನಾಗಿ ಒರೆಸ್ಕೊಳ್ತಾ ಇದ್ದೀನಿ. ಹಾಗೆ ನಿಮ್ಮ ಹೇರ್ನ ಮೇಲ್ಗಡೆ ಕಟ್ಟಿ ನೀವು ನೋಡ್ತಾ ಇರ್ಬೋದು, ನನ್ನ ಫೇಸ್ ಮೇಲ್ಗಡೆ ಪಿಂಪಲ್ ಆಗಿಬಿಟ್ಟು ಅದ್ರದ್ದು ಕಲೆ ಕೂತ್ಕೊಂಡ್ಬಿಟ್ಟಿದೆ, ಕಲೆ ಆಗಿಬಿಟ್ಟಿದ್ದಾವೆ ಫ್ರೆಂಡ್ಸ್. ಅದು ರೆಡಿ ಆದಾಗ ಅಷ್ಟು ಕಾಣೋದಿಲ್ಲ, ನಾರ್ಮಲ್ ಆಗಿ ಇದ್ದಾಗ ಮನೇಲಿದ್ದಾಗ ನಾನೇನು ಮೇಕಪ್ ಯೂಸ್ ಮಾಡಲ್ವಲ್ಲ, ಆವಾಗ ತುಂಬ ಕಾಣುತ್ತೆ. ಸೊ ಅದಕ್ಕೋಸ್ಕರ ಇವತ್ತು ಕಾಲೇಜ್ಗೆ ಹಾಲಿಡೇ ಅಲ್ವಾ, ಸೊ ಮನೇಲೇ ಇದ್ದೆ ಅಂತೇಳಿ ಫೇಸ್ ಪ್ಯಾಕ್ ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ, ಇದನ್ನು ಹೇಗೆ ಅಪ್ಲೈ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ನಾನು ಎಲ್ಲ ವೀಡಿಯೋಸಲ್ಲೂ ನಾನು ನಿಮಗೆ ಶೇರ್ ಮಾಡಿದ್ದೀನಿ, ಯಾವತ್ತೂ ಫೇಸ್ ಪ್ಯಾಕ್ಸ್ನ ನೀವು ಅಪ್ಪರ್ ಡೈರೆಕ್ಷನಲ್ಲೇ ಯೂಸ್ ಮಾಡಿ ಅಂತೇಳಿ. ನೀವು ನೋಡಿಲ್ಲ ಅಂದರೆ ವೀಡಿಯೋಸ್ ನನ್ನ ಚಾನಲಲ್ಲಿ ಒನ್ ಟೈಮ್ ಹೋಗಿ ನೋಡ್ಕೊಂಡು ಬನ್ನಿ. ನಾನು ಫೇಸ್ ಪ್ಯಾಕ್ಸ್ನ ಶೇರ್ ಮಾಡಿದ್ದೀನಿ ಕೆಲವೊಂದು.
ಫ್ರೆಂಡ್ಸ್, ನೋಡಿದ್ರಲ್ವಾ ಹೇಗೆ ಅಪ್ಲೈ ಮಾಡ್ಕೊಳ್ಳೋದು ಅಂತ. ಫ್ರೆಂಡ್ಸ್, ಈಗ ಇದನ್ನು ಒಂದು 10 to 15 minutes dry ಆಗೋದಕ್ಕೆ ಬಿಟ್ಬಿಡಿ. ಡ್ರೈ ಆದಮೇಲೆ ಮತ್ತೆ ಸಿಗ್ತೀನಿ. ಫ್ರೆಂಡ್ಸ್ ನೋಡಿ, ಇವಾಗ ಇದು ಡ್ರೈ ಆಗಿದೆ. ಆ್ಯಕ್ಚುಲಿ ಮುಲ್ತಾನಿ ಮಿಟ್ಟಿ ಇವೆಲ್ಲ ಹಾಕಿರೋದ್ರಿಂದ ನೀವು ಫುಲ್ ಡ್ರೈ ಆದಮೇಲೆ ನೀವು ಹಾಗೆ ರಬ್ ಮಾಡಿ ತೊಳೆಯೋಕೆ ಹೋಗ್ಬಿಡ್ರಿ. ಸ್ವಲ್ಪ ವೆಟ್ ಮಾಡಿಕೊಂಡು ವೆಯ್ಟ್ ಮಾಡಿ ತೊಳಿರಿ, ಇಲ್ಲಾಂದರೆ ರ್ಯಾಷಸ್ ಆಗೋ ಚಾನ್ಸಸ್ ಇರುತ್ತೆ. ಫ್ರೆಂಡ್ಸ್, ಈಗ ನಾನು ಫೇಸ್ ವಾಶ್ ಮಾಡ್ಕೊಂಡು ಮತ್ತೆ ನಿಮಗೆ ಬಂದು ಸಿಗ್ತೀನಿ. ಫ್ರೆಂಡ್ಸ್ ನೋಡಿ, ಇವಾಗ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಎಷ್ಟು ಗ್ಲೋ ಆಗಿದೆ ಅಲ್ವಾ ಸ್ಕಿನ್ನು, ಸಖತ್ ಗ್ಲೋ ಅನಿಸ್ತಾ ಇದೆ ಫ್ರೆಂಡ್ಸ್ ನನಗಂತೂ. ನೋಡಿ ಲೈವ್ ರಿಸಲ್ಟ್ ನೀವೇನೆ ನೋಡಿ ಎಷ್ಟು ಗ್ಲೋ ಆಗಿದೆ ಅಲ್ವಾ, ಸಖತ್ ಎಫೆಕ್ಟಿವ್ ಫೇಸ್ ಪ್ಯಾಕ್ ಅಂತಲೇ ಹೇಳ್ಬೋದು.
ಫ್ರೆಂಡ್ಸ್, ನಿಜವಾಗ್ಲೂ ಲೈಫಲ್ಲಿ ಯಾಕಾದರೂ ಮದುವೆ ಆದ್ನೋ ಅಂತ ಅನ್ನಿಸ್ತಾ ಇದೆ. Because ಮದುವೆಗಿಂತ ಮುಂಚೆ ಇದ್ದಾಗೆ ಲೈಫ್ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಮದುವೆ ಆದಮೇಲೆ ಗೊತ್ತಾಯಿತು ಬಿಫೋರ್ ಆಫ್ಟರ್ ಎಷ್ಟೊಂದು ಚೇಂಜಸ್ ಇದೆ, ಎಷ್ಟೊಂದು ಅಂದರೆ ತುಂಬ ತುಂಬ ಚೇಂಜಸ್ ಇದೆ. ಮನೆ ಕೆಲಸ ಹಾಗೆ ಎಲ್ಲದನ್ನೂ ಮಾಡಿಕೊಂಡು ಸ್ಟಡೀಸ್ ಓದೋದ್ರ ಕಡೆ ಗಮನ ಕೊಡಬೇಕು ಅಂದರೆ ಎಷ್ಟು ಕಷ್ಟ ಆಗುತ್ತೆ. ಮುಂಚೆ ಅಂದರೆ ಬರೀ ಓದು ಓದು, ಹಾಸ್ಟೆಲಲ್ಲಿದ್ದಾಗ ಏನೂ ಕೆಲಸ ಇರ್ತಿದ್ದಿಲ್ಲ, ಏನೂ ಇರ್ತಿದ್ದಿಲ್ಲ, ಬರೀ ಓದೋದೇ ಆಗಿರ್ತಾಯಿತ್ತು. ಇವಾಗಂತೂ ತುಂಬ ಕಷ್ಟ. ಅದರಲ್ಲೂ B.Ed ಮಾಡಿರೋರಿಗೆ ಗೊತ್ತು ಎಷ್ಟು ಅಸೈನ್ಮೆಂಟ್ಸ್ ಬರೆಯೋದಿರುತ್ತೆ, ಎಷ್ಟು ಲೆಸನ್ ಪ್ಲ್ಯಾನು, ಎಲ್ಲ ಪ್ರತಿಯೊಂದಿನವೂ ಪ್ರಿಪೇರ್ ಆಗೇ ಹೋಗಬೇಕು, ಇಲ್ಲಾಂದರೆ ಆಗೋದೇ ಇಲ್ಲ. ಸೊ ನನ್ನ ಗೋಲ್ ರೀಚ್ ಆದಮೇಲೆ ನಾನು ಮ್ಯಾರೇಜ್ ಆಗಬೇಕಿತ್ತು ಅಂತ ಇವಾಗ ಅನ್ನಿಸ್ತಾ ಇದೆ. ಇದೊಂದು ನನ್ನ ಸಜೆಷನ್ ಅಂತ ತಿಳ್ಕೊಳ್ಳಿ. ಎಲ್ಲ ಸ್ಟಡೀಸ್ ಮುಗಿದು ನಿಮ್ಮ ಗೋಲ್ ರೀಚ್ ಆಗಿ ನಿಮ್ಮ ಸ್ವಂತ ಕಾಲಿನ ಮೇಲೆ ನೀವು ನಿಂತ್ಕೊಂಡು ನಿಮ್ಮದೇ ಆದಂತಹ ಅರ್ನಿಂಗ್ಸು, ನೀವು ಯಾರ ಮೇಲೂ ಡಿಪೆಂಡ್ ಆಗಬಾರ್ದು. ನಿಮ್ಮನ್ನು ನೀವು ಸಾಕೊಳ್ಳೋ ಅಷ್ಟು ಎಬಿಲಿಟಿ ಆದರೂ ನಿಮ್ಮಲ್ಲಿರಬೇಕು. ಆಗ ಮದುವೆ ಆದರೆ ನಮಗೆ ಒಂಥರ ಮನಸ್ಸಿಗೂ ಖುಷಿ ಇರುತ್ತೆ, ನಾವು ಯಾರ ಮೇಲೂ ಡಿಪೆಂಡ್ ಆಗಿಲ್ಲಪ್ಪ ಅನ್ನೋ ಒಂದು ನೆಮ್ಮದಿನೂ ಇರುತ್ತೆ. ಇಲ್ಲಾಂದರೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ನೇ ಇರೋಲ್ಲ ಲೈಫಲ್ಲಿ. ನನ್ನ ಲೈಫಲ್ಲಿ ನಾನಂತೂ ತುಂಬಾ ಫೇಸ್ ಮಾಡಿದ್ದೀನಿ ಈ ಪ್ರಾಬ್ಲಮ್ಸ್ನ. ಹಾಗಾಗಿ ಎಲ್ಲ ಹೆಣ್ಮಕ್ಳಿಗೂ ನಾನು ಇದನ್ನೇ ಹೇಳೋದು, ನಿಮ್ಮ ದುಡಿಮೆ ಅದು ಎಷ್ಟಾದರೂ ಆಗಿರಲಿ, ನಿಮ್ಮ ಅರ್ನಿಂಗ್ಸ್ ಅನ್ನೋದು ನಿಮ್ಮ ಲೈಫಲ್ಲಿ ಇರಲೇಬೇಕು. ಫ್ರೆಂಡ್ಸ್ ನೋಡಿ, ನಾನು ಸಂಜೆ ಅಸೈನ್ಮೆಂಟ್ ಬರಿತಾ ಕೂತಿದ್ದೀನಿ.
ಟೈಮ್ ಸಿಕ್ಕಾಗೆಲ್ಲ ನಾನು ನನ್ನ ಅಸೈನ್ಮೆಂಟ್ಸ್ ಬರೆಯೋದಾಗಿರ್ಬೋದು, ನೋಟ್ಸು ಇದನ್ನು ಮುಗಿಸ್ಕೊಳ್ತೀನಿ. ಮನೆ ಅಂದಮೇಲೆ ಏನಾದರೂ ಒಂದು ಕೆಲಸ ಇದ್ದೇ ಇರುತ್ತೆ, ಕರಿತಾನೇ ಇರ್ತಾರೆ. ಅಡುಗೆ ಮಾಡು, ಟೀ ಮಾಡಿಕೊಡು, ಇನ್ನು ಯಾರಾದರೂ ಬರ್ತಾ ಇರ್ತಾರೆ, ಈ ರೀತಿ ಚಿಕ್ಕ ಪುಟ್ಟ ಕೆಲಸ ಇದ್ದೇ ಇರ್ತವೆ. ಸೊ ಮಾಡಲೇಬೇಕಾಗುತ್ತೆ. ನಮ್ಮದು ನ್ಯೂಕ್ಲಿಯರ್ ಫ್ಯಾಮಿಲಿ ಆಗಿರೋದ್ರಿಂದ ಜಾಸ್ತಿ ಜನ ಮನೇಲಿ ಕೆಲಸ ಮಾಡೋರಿದ್ದಾರೆ ಅಂತಲೂ ಹೇಳೋಕ್ಕಾಗಲ್ಲ, ಎಲ್ಲ ನಾವೇ ಮಾಡ್ಕೋಬೇಕು. ದಿನ ಅನ್ನೋದು ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಎಷ್ಟು ಜನ ಹೌಸ್ ವೈಫ್ಸು ಈ ಥರ ಸ್ಟ್ರಗಲ್ ಮಾಡ್ತಾಯಿದ್ದೀರಾ, ಅವ್ರಿಗೆ ಗೊತ್ತಿರುತ್ತೆ ಕಷ್ಟ ಏನು ಅಂತ. ಹಾಗೆ ಎಷ್ಟು ಜನ ಮನೆಯಲ್ಲಿರೋ ಕೆಲಸ ಎಲ್ಲ ನಿಭಾಯಿಸ್ಕೊಂಡು ಜಾಬ್ ಮಾಡ್ತಾ ಇರ್ತೀರ, ಅವರಿಗೂ ಸಹ ಗೊತ್ತಿರುತ್ತೆ ಎಷ್ಟು ಕಷ್ಟ ಅಂತ. ಫ್ರೆಂಡ್ಸ್, ನಿಜವಾಗ್ಲೂ ಹೆಣ್ಮಕ್ಳಿಗೆ ಅರ್ನಿಂಗ್ಸ್ ಅನ್ನೋದಿರಬೇಕು, ಇಲ್ಲಾಂದರೆ ತುಂಬಾ ಕಷ್ಟ. ಪ್ರತಿಯೊಂದಕ್ಕೂ ಅವರನ್ನ ಇವರನ್ನ ಕೇಳೋದು, ಪ್ರತಿಯೊಂದಕ್ಕೂ ಕೇಳಿ ಕೇಳಿ ಇಸ್ಕೋಬೇಕಂದ್ರೆ ಒಂಥರ ಅನಿಸುತ್ತೆ. ನಮ್ಮ ಮನೇಲಿ ನಾನೇನು ಕೇಳೋ ಅವಶ್ಯಕತೆ ಇಲ್ಲ, ನಮ್ಮ ಡ್ಯಾಡಿನೇ ಪ್ರತಿ ಮಂತು ನನ್ನ ಖರ್ಚಿಗೆ ಅಂತ ಅಕೌಂಟಿಗೆ ಹಾಕ್ತಾರೆ. ಬಟ್ ಆದ್ರೂ ನನಗೆ ಮದುವೆ ಆದಮೇಲೆ ಇಸ್ಕೋಬೇಕು ಅಂತ ಅನಿಸೋದಿಲ್ಲ. ಅವರಾಗಿ ಅವರೇ ಕೊಟ್ಟರು ಕೂಡ ನನಗೆ ಆ ಅಮೌಂಟನ್ನ ಬಳಸ್ಕೊಳ್ಳೋದು ಒಂಥರ ತುಂಬಾ ಮುಜುಗರ ಅನಿಸುತ್ತೆ. ನಾನು ನನ್ನ ಅರ್ನಿಂಗ್ಸ್ನ ಯಾವಾಗ ಸ್ಟಾರ್ಟ್ ಮಾಡ್ತೀನಿ ಅನ್ನೋದು ನನಗೆ ತುಂಬ ಕಾಡ್ತಾ ಇರೋದು ಮದುವೆ ಆದಮೇಲೆ. ಫ್ರೆಂಡ್ಸ್, ಈಗ ನಮ್ಮ ಮಮ್ಮಿ ಸ್ಕೂಲಿಂದ ಬಂದು ಟೀ ಮಾಡಿಕೊಡು ಅಂದರು, ಅದಕ್ಕೆ ಟೀ ಮಾಡ್ತಾಯಿದ್ದೀನಿ, ಜಿಂಜರ್ ಟೀನ. ನೋಡಿ ಬರಿತಾ ಕೂತ್ಕೊಂಡಿದ್ದೆ, ಮತ್ತು ಇವಾಗ ಎದ್ದೇಳಬೇಕಾಯ್ತು ಟೀ ಮಾಡ್ಕೊಡೋದಕ್ಕೆ. ಹಾಗೆ ಒಂದಲ್ಲ ಒಂದು ಕೆಲಸ ಇರುತ್ತೆ. ನಮ್ಮ ಮಮ್ಮಿನೂ ಪಾಪ ಸ್ಕೂಲಿಂದ ಬಂದು ಕೂತ್ಕೊಳ್ಳೋದಿಲ್ಲ, ಅದು ಇದು ಕೆಲಸ ಮಾಡ್ತಾನೆ ಇರ್ತಾರೆ. ಇವತ್ತು ಹೊರಗಡೆ ತೋರಿಸಿದ್ನಲ್ಲ ಎಷ್ಟು ಗಲೀಜಾಗಿತ್ತು ಅಂತ, ಅದನ್ನೆಲ್ಲ ಬಂದ ತಕ್ಷಣ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಬಂದ ತಕ್ಷಣ ಬಟ್ಟೆ ಎಲ್ಲ ವಾಶ್ ಮಾಡಿಬಿಟ್ಟು ಸೊ ಅವರಿಗೆ ಟೀ ಮಾಡಿಕೊಡ್ತಾಯಿದ್ದೀನಿ ನೋಡಿ. ಎಲ್ಲ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಪಾಪ ಅವರು ಸುಸ್ತಾಗಿ ಬಂದಿರ್ತಾರೆ, ಪದೇ ಪದೇ ಕೆಲಸ ಎಲ್ಲ ಮಾಡಿ ತುಂಬ ಟಯರ್ಡ್ ಆಗಿದ್ದಾರೆ. ಏಜ್ ಏನು ಬರ್ತಾ ಇರಲ್ಲ, ಹೋಗ್ತಾ ಇರುತ್ತೆ, ಏಜ್ ಆಗ್ತಾ ಇರುತ್ತೆ. ನೋಡಿ ಫೀಲ್ಡೆಲ್ಲ ಫುಲ್ ಗಲೀಜಾಗಿದೆ. ಸೊ ನೀರು ಹಾಕಿ ಪೈಪ್ ಹಾಕಿ ತೊಳೆಯೋಣ ಅಂತೇಳಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಡ್ತಾ ಇದ್ದೀನಿ. ನೋಡಿ ನಮ್ಮ ಮನೆ ಹತ್ರ ವ್ಯೂ ಯಾವ ರೀತಿ ಇದೆ.